ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಹೊಸ ಹೊಸ ತಂಡ ಹೊಸ ಹೊಸ ಪ್ರಯತ್ನವನ್ನ ಸ್ಯಾಂಡಲ್ವುಡ್ನಲ್ಲಿ ಮಾಡ್ತಾನೆ ಇರ್ತವೆ. ಇದೀಗ ಅದೇ ಸಾಲಿಗೆ ಟೈಮ್ ಪಾಸ್ ಅನ್ನೋ ಸಿನಿಮಾ ಬರ್ತಾ ಇದೆ. ಪ್ರತಿಯೊಬ್ಬರಿಗೂ ಕೂಡ ಆಸೆ ಇರುತ್ತೆ, ಸಿನಿಮಾ ಅಂದರೆ ಹೇಗಿರುತ್ತೆ, ಸಿನಿಮಾನ ಹೇಗೆ ಮಾಡಬೇಕು, ಸಿನಿಮಾನ ಸ್ಕ್ರೀನ್ ಮೇಲೆ ತರಬೇಕು, ಹೀರೋ ಹೀರೋಯಿನ್ ಇರಬೇಕು, ನಾನು ಡೈರೆಕ್ಷನ್ ಆಗ ಡೈರೆಕ್ಟರ್ ಆಗಬೇಕು ಅಥವಾ ಹೀರೋ ಆಗಬೇಕು, ಹೀರೋಯಿನ್ ಆಗಬೇಕು, ಕಲಾವಿದನಾಗಬೇಕು ಅಂತ ಪ್ರತಿಯೊಬ್ಬರು ಕೂಡ ಆಸೆ ಇರುತ್ತೆ. ಆದರೆ ಒಂದು ಸಿನಿಮಾನ ಮಾಡೋದಕ್ಕೆ ಎಷ್ಟು ಕಷ್ಟ ಇರುತ್ತೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಒಂದು ವಿಭಿನ್ನವಾದ ಪ್ರಯತ್ನವನ್ನು ಮಾಡಿದ್ದಾರೆ ಟೈಮ್ ಪಾಸ್ ಅನ್ನೋ ಚಿತ್ರದ ಮೂಲಕ. ಸೊ ನನ್ನ ಜೊತೆ ಇವತ್ತು ಟೈಮ್ ಪಾಸ್ ಸಿನಿಮಾದ ಡೈರೆಕ್ಟರ್ ಇದ್ದಾರೆ ಚೇತನ್ ಅವರು. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಮೇಡಮ್, ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ?
ನಾನು ಕೂಡ ಚೆನ್ನಾಗಿದ್ದೀನಿ ಸರ್. ಒಂದು ಸಿನಿಮಾನ ಗೆಲ್ಲಿಸ್ಬೇಕು, ಜನಕ್ಕೆ ರೀಚ್ ಮಾಡಬೇಕು ಅಂತ ಹೇಳಿ ಇಡೀ ಬೆಂಗಳೂರಿನಲ್ಲಿ ವ್ರತ ಮಾಡ್ತಾ ಇದ್ದೀರಾ, ಬರಿಗಾಲಲ್ಲಿ ಓಡಾಡ್ತಾ ಇದ್ದೀರಾ, ಏನು ಹೇಳ್ತೀರಾ ಸರ್?
ಅಲ್ಲ, ವ್ರತ ಅದು ನನ್ನ ಸ್ವಾರ್ಥ ಅದು. ಸೊ ನನ್ನೊಂದು ಇಂಟೆನ್ಷನ್ಗೋಸ್ಕರ ನಾನು ಮಾಡ್ತಾ ಇರೋದು, ಬಟ್ ಸಿನಿಮಾಗೋಸ್ಕರನೇ. ಸಿನಿಮಾ ಮಾಡಿದ್ದೀವಿ, ಇನ್ನೇನು ಆಲ್ಮೋಸ್ಟ್ ಇನ್ನೊಂದು ಟೂ ಡೇಸ್ ಇದೆ ರಿಲೀಸ್ಗೆ. ಸೊ ತುಂಬ ಪ್ರೆಷರ್ ಇದೆ, ಅದೇ ಥರ ಕಾನ್ಫಿಡೆಂಟಾಗೂ ಇದ್ದೀವಿ.
ಎಸ್, ಅಕ್ಟೋಬರ್ ಹದಿನೇಳಕ್ಕೆ ತೆರೆ ಮೇಲೆ ಬರ್ತಾ ಇದೆ ಸಿನಿಮಾ.
ಸೊ
ಸೊ ಟ್ರೇಲರ್ ಆಗಿರ್ಬೋದು, ನೀವು ಕೊಟ್ಟಂಥ ಸಣ್ಣ ಸಣ್ಣ ತುಣುಕುಗಳಾಗಿದೆ, ಎಲ್ಲವೂ ಕೂಡ ಸೂಪರ್ ಆಗಿದೆ. ಸಿನಿಮಾದ ಮೇಲೆ ನಿರೀಕ್ಷೆ ಹಂಡ್ರೆಡ್ ಪರ್ಸೆಂಟ್ ಇದೆ. ಏನಿದ್ರು ಇನ್ನು ಪ್ರಮೋಷನ್ ಪ್ರಮೋಷನ್ ಅಂತ ಬಂದಾಗ ಹೇಗೆ ಮಾಡ್ತಾ ಇದ್ದೀರಾ ಸರ್?
ಮೇಡಮ್, ಇವಾಗ ಆಲ್ರೆಡಿ ಪ್ರತಿ ಮನೆ ಮನೆಗೂ ತಲುಪಬೇಕನ್ನೋದು ನಮ್ಮ ಸಂಕಲ್ಪ. ಸೊ ಪ್ರತಿ ಜಿಲ್ಲೆಗೂ ಹೋಗಿ ಅಲ್ಲಿರೋ ಪ್ರೆಸ್ ಕ್ಲಬ್ಬಲ್ಲಿ ಪ್ರೆಸ್ ಮೀಟ್ ಮಾಡಿ, ಅಲ್ಲಿರೋ ಡಿಜಿಟಲ್ ಯೂಟ್ಯೂಬ್ ಮಾಧ್ಯಮಗಳಲ್ಲಿ ಅಲ್ಲೂ ಎಲ್ಲ ಕಡೆ ನಮ್ಮ ಸಿನಿಮಾ ಪ್ರಚಾರ ಮಾಡಿ, ಜೊತೆಗೆ ಆಟೋ ಪ್ರಚಾರ ಮಾಡ್ತಾಯಿದ್ದೀವಿ. ಹಳೆ ಕಾಲದಲ್ಲಿ ಟೆಂಟ್ ಸಿನಿಮಾಗಳು ಇದ್ದಾಗ ರಾಜ್ಕುಮಾರ್ ಸರ್ ಸಿನಿಮಾ ಬಂದಿದೆ ಅಂತ ಆಟೋ ಪ್ರಚಾರ ಬರ್ತಾಯಿತ್ತು, ಡಂಗುರ ಓಡಿಸ್ತಾಯಿದ್ರು, ಎತ್ತಿನ ಗಾಡಿಯಲ್ಲಿ ಪ್ರಚಾರ ಮಾಡ್ತಾಯಿದ್ರು. ಸೊ ಅದೇ ಸಿಸ್ಟಮ್ನ ಇವತ್ತು ನಾವು ಫಾಲೋ ಮಾಡೋಕ್ಕೆ ಶುರು ಮಾಡಿದ್ದೀವಿ. ಆಟೋ ಪ್ರಚಾರಕ್ಕೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾಯಿದೆ. ಎಲ್ಲ ಕಡೆ ಮೈಕ್ ಸೆಟ್ ಹಾಕ್ಬಿಟ್ಟು ಸಿನಿಮಾ ಪೋಸ್ಟರ್ ಹಾಕಿ ಆಟೋಗೆ ಕಳಿಸ್ತಾ ಇದ್ದೀವಿ. ಸೊ ಪೊಲೀಸ್ ಡಿಪಾರ್ಟ್ಮೆಂಟು, ಸರ್ಕಾರ ಸಪೋರ್ಟ್ ಮಾಡ್ತಾ ಇದ್ದಾರೆ, ಪರ್ಮಿಷನ್ ಕೊಟ್ಟಿದ್ದಾರೆ. So we are doing good madam. So ಎಲ್ಲ ಕಾಲೇಜಸ್ಗೆ ಹೋಗ್ತಾ ಇದ್ದೀವಿ. ಎಲ್ಲ ಕಾಲೇಜ್ಗಳಿಗೂ ಹೋಗಿ ಸ್ಟೂಡೆಂಟ್ಸ್ ಜೊತೆ ಇಂಟ್ರ್ಯಾಕ್ಟ್ ಮಾಡಿ, ಬಟ್ಟೆ ಅಂಗಡಿಗಳಿಗೆ ಹೋಗಿ ದೀಪಾವಳಿ ಸೀಸನ್ ಅಂತ ಹೇಳಿ ಬಟ್ಟೆ ಸೇಲ್ಸ್ ಮಾಡ್ತಾ ಇದ್ದಾರೆ ನಮ್ಮ ಆರ್ಟಿಸ್ಟ್ಗಳೆಲ್ಲ, ನಮ್ಮ ಸಿನಿಮಾ ಟೀ ಶರ್ಟ್ ಹಾಕ್ಕೊಂಡು. ಸೊ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಇದ್ರ ಜೊತೆಗೆ ಒಳ್ಳೊಳ್ಳೆ ಬಂಪರ್ ಕೊಡುಗೆಗಳು ಕೊಟ್ಟಿದ್ದೀವಿ. ಈ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ಬುಕ್ ಮೈ ಶೋ ಮುಖಾಂತರ ಯಾರು ಟಿಕೆಟ್ಸ್ ಬುಕ್ ಮಾಡ್ತಾರೆ, ಫಸ್ಟ್ ಹಂಡ್ರೆಡ್ ಲಕ್ಕಿ ವಿನ್ನರ್ಸ್ ಅದೃಷ್ಟ ವಿಜೇತರಿಗೆ ಅಂಡಮಾನ್ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಓ ಸೂಪರ್.
ಆಮೇಲೆ ಜೀವದ ಗೆಳತಿ ಸಾಂಗ್ ತುಂಬ ಪಾಪ್ಯುಲರ್ ಆಗಿ ಫೇಮಸ್ ಆಗಿದೆ. ಸೊ ಆ ಸಾಂಗ್ಗೆ ಯಾರು ರೀಲ್ಸ್ ಮಾಡಿ ನಮಗೆ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ಗೆ ಕೊಲಾಬ್ ಮಾಡ್ತಾರೆ, ಅವರಿಗೆ ಒಂದು ಲಕ್ಷ ಕ್ಯಾಶ್ ಪ್ರೈಸು ಮತ್ತು ಐಫೋನ್ ಕೊಡ್ತಾ ಇದ್ದೀವಿ. ಸೊ ಮ್ಯಾಕ್ಸಿಮಮ್ ಏನೇನು ಮಾಡೋಕ್ಕಾಗತ್ತೆ ಡಿಜಿಟಲಿ ಎಲ್ಲ ಮಾಡ್ತಾಯಿದ್ದೀವಿ.
Super. S, Appu sir ಅವರ ಆಶೀರ್ವಾದ ಕೂಡ ಪಡ್ಕೊಂಡಿದ್ದೀರಾ. ಅಪ್ಪು ಸರ್ ಪುಣ್ಯಭೂಮಿಗೆ ಹೋಗಿ ಅಲ್ಲಿ ಹೋಗಿ ಅಪ್ಪು ಸರ್ ಅವರ ಆಶೀರ್ವಾದವನ್ನ ಪಡ್ಕೊಂಡಿದ್ದೀರಾ. ಸೊ ಅವರ ಆಶೀರ್ವಾದದೊಂದಿಗೆ ಸಿನಿಮಾನ ರಿಲೀಸ್ ಮಾಡಬೇಕು ಅಂತ ಆಸೆ ನಿಮಗೆ. ಸೊ ಅಪ್ಪು ಸರ್ ಅಭಿಮಾನಿಯಾಗಿ ಏನು ಹೇಳಕ್ ಇಷ್ಟಪಡ್ತೀರಾ ಅಂತ ಹೇಳಿ?
ಮೇಡಮ್, ಅವ್ರು ನಮಗೆ ದೇವರು. ಸೊ ಈ ಸಿನಿಮಾ ಶುರು ಮಾಡೋಕ್ಕೂ ಮುಂಚೆನೂ ಅವರ ಸಮಾಧಿ ಬಳಿ ಹೋಗಿ ಪ್ರೇಯರ್ಸ್ ತೊಗೊಂಡು ಆಶೀರ್ವಾದ ತೊಗೊಂಡೆ ಶುರು ಮಾಡಿದ್ದು. ಇವತ್ತು ಸಿನಿಮಾ ಮುಗಿಸಿ ರಿಲೀಸಿಗೆ ರೆಡಿಯಾಗಿದೆ. ಸೊ ನಾಳೆ ರಿಲೀ ರಿಲೀಸ್ ಹಿಂದಿನ ದಿನ ಹದಿನಾರನೇ ತಾರೀಕು ನಾವು ನಮ್ಮ ತಂಡದವರೆಲ್ಲ ಮತ್ತೆ ತಿರ್ಗಾ ಸಾರ್ ಸಮಾಧಿ ಬಳಿ ಹೋಗಿ ಪೂಜೆ ಮಾಡಿ ಪ್ರೇಯರ್ಸ್ ಮಾಡಿ ಬ್ಲೆಸ್ಸಿಂಗ್ಸ್ ತೊಗೊಂಡು ರಿಲೀಸ್ ಮಾಡ್ತೀವಿ. ಸೊ ಅಪ್ಪು ಸರ್ ಇದ್ದಿದ್ರೆ ಖಂಡಿತ ನಮ್ಮ ಸಿನಿಮಾದಲ್ಲಿ ಒಂದು ಹಾಡು ಹಾಡು ಕೊಟ್ಟಿರೋರು, ವಿಶ್ ಮಾಡಿರೋರು. ಇವತ್ತು ಅವರಿಲ್ಲ, ಅವರು ಫಿಸಿಕಲಿ ಇಲ್ಲ ಅಷ್ಟೇ, ಬಟ್ ನಮ್ಮ ಎಲ್ಲರ ಮನಸ್ಸಲ್ಲೂ ಇದ್ದಾರೆ. ಅವರ ಆಶೀರ್ವಾದ ನಮಗೆ ಖಂಡಿತ ಇರತ್ತೆ. ಖಂಡಿತ ದೊಡ್ಡ ಲೆವೆಲಲ್ಲಿ ಈ ಸಿನಿಮಾ ಸಕ್ಸಸ್ ಆಗತ್ತೆ.
Okay sir. Sir, time pass ಟೈಟಲ್ಲೇ ತುಂಬ ಡಿಫ್ರೆಂಟ್ ಆಗಿದೆ. ಯಾಕೆ ಈ ಸಿನಿಮಾ ಮಾಡೋದು ಎಷ್ಟು ಕಷ್ಟ, ಅದರ ಕಷ್ಟ ಕಾರ್ಪಣ್ಯಗಳನ್ನು ತೋರಿಸುವಂಥ ಪ್ರಯತ್ನ, ಯಾಕೆ ಟೈಮ್ ಪಾಸ್ ಅಂತ ಹೆಸರಿಟ್ರಿ ಅಂತ ಹೇಳಿ, ಆ, ಮತ್ತೆ ಆ, ಎಲ್ಲೆಲ್ಲಿ ಶೂಟ್ ಮಾಡಿದ್ರಿ, ಎಷ್ಟು ಹಾಡುಗಳಿದ್ದಾವೆ, ನಿಮ್ಮ ಸಿನಿಮಾದ ಬಗ್ಗೆ ಕಂಪ್ಲೀಟ್ ಆಗಿ ಹೇಳೋದಾದ್ರೆ.
ಟೈಮ್ ಪಾಸ್ ಅಂತ ಹೆಸರಿಡೋದಕ್ಕೆ ಕಾರಣ, ನಾನು ನಟನಾಗಬೇಕು ಅಂತ ಇಂಡಸ್ಟ್ರಿಗೆ ಬಂದಿದ್ದು. ಸತತವಾಗಿ ಸೋಲುಗಳು ಆಗಲಿಲ್ಲ. ಸರಿ, ಸಿನಿಮಾ ಸಿನಿಮಾದಲ್ಲಿ ಇರಬಾರ್ದು, ಆ್ಯಕ್ಟಿಂಗ್ ಮಾಡಬಾರ್ದು ಅಂತ ಡಿಸೈಡ್ ಮಾಡಿದೆ. ಬಟ್ ಸಿನಿಮಾ ಆಸೆ ಕಮ್ಮಿ ಆಗಲಿಲ್ಲ, ಪ್ರೀತಿ ಕಮ್ಮಿ ಆಗಲಿಲ್ಲ. ಸರಿ, ಟೆಕ್ನಿಷಿಯನ್ ಆಗೋಣ ಅಂತ ಹೇಳಿ ಪ್ರಯತ್ನ ಪಟ್ಟಿದ್ದು. ಎಲ್ಲರೂ ಬೈತಾಯಿದ್ರು, ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಕಡೆನೂ, ಸುಮ್ಮನೆ ಟೈಮ್ ಪಾಸ್ ಮಾಡ್ಕೊಂಡು ತಿರುಗಾಡ್ತಾ ಇದೆಯಾ, ಟೈಮ್ ಪಾಸ್ ಮಾಡ್ಕೊಂಡು ತಿರುಗಾಡ್ತಾ ಇದೆಯಾ ಅಂತ. ಸೊ ನಾನು ಡೈರೆಕ್ಷನ್ ಅಂತ ಮಾಡಿ ಫಸ್ಟ್ ಸಿನಿಮಾ ಹೆಸರು ಟೈಮ್ ಪಾಸ್ ಅಂತಲೇ ಇಡಬೇಕು ಅಂತ ಅವತ್ತು ಡಿಸೈಡ್ ಮಾಡಿದ್ದು. ಸೊ ಫಸ್ಟ್ ಒಂದು ಶಾರ್ಟ್ ಫಿಲಿಮ್ ಮಾಡಿದೆ, ಎಲ್ಲರಿಗೂ ಇಷ್ಟ ಆಯಿತು. ಇವತ್ತು ಆ ಶಾರ್ಟ್ ಫಿಲಿಮೇ ಮೇನ್ ಫಿಲಿಮ್ ಆಗಿದೆ.
ಓಕೆ, ಏನಿರುತ್ತೆ ಸರ್, ಈಗ ನಾನಾಗಲೇ ಹೇಳಿದೆ ಸಿನಿಮಾ ಮಾಡೋವರ ಕಷ್ಟ ಕಾರ್ಪಣ್ಯಗಳನ್ನು ತೋರಿಸುವಂಥ ಪ್ರಯತ್ನವನ್ನ ಮಾಡಿದ್ದೀರಾ ಅಂತ ಹೇಳಿ, ಏನಿರುತ್ತೆ? ನಾನೀಗ ಸಿನಿಮಾ ಬಂದು ನೋಡಿದ್ರೆ ಟೈಮ್ ಪಾಸಲ್ಲಿ ನನಗೆ ಹೇಗೆ ಟೈಮ್ ಪಾಸ್ ಆಗುತ್ತೆ ಅಂತ ಹೇಳಿ.
ಇದು ಸಿನಿಮಾದವರ ಕತೆ ವ್ಯತೆ ಎರಡೂ ಹಾಸ್ಯದ ರೂಪದಲ್ಲಿ ಹೇಳಿದ್ದೀವಿ. ಸೊ ನಿಮಗೆ ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗತ್ತೆ, ಫನ್ ಥ್ರಿಲ್ಡ್ ಪೈಸಾ ವಸೂಲ್ ಮೂವಿ ಆಗಿರತ್ತೆ. ನಮ್ಮ ಕಷ್ಟನ, ನಮ್ಮ ನೋವನ್ನ ನೀವು ಕೂತ್ಕೊಂಡು ನೋಡಬೇಕಾದ್ರೆ ಅದು ನಗುವಿನ ರೂಪದಲ್ಲಿ ಇರತ್ತೆ. ಅದಕ್ಕೆ ಡಾರ್ಕ್ ಹ್ಯೂಮರ್ ಜಾನರ್ ಅಂತ ಕರೆಯೋದು ನಾವು. ಸೊ ಆ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ್ದೀವಿ. ಸೊ ಖಂಡಿತ ನೀವು ಎಂಜಾಯ್ ಮಾಡ್ತೀರಾ. ನೀವು ಕೊಡೋ ದುಡ್ಡು ಹಂಡ್ರೆಡ್ ಪರ್ಸೆಂಟ್ ಅದು ಪೈಸಾ ವಸೂಲಾಗಿರತ್ತೆ, ಫುಲ್ ಎಂಟರ್ಟೈನ್ಮೆಂಟ್ ಆಗಿರುತ್ತೆ.
ಓಕೆ, ತಾರಾ ಬಳಗದ ಬಗ್ಗೆ ಹೇಳೋದಾದ್ರೆ ಆ್ಯಂಡ್ ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ದೀರಾ ಅದ್ರ ಬಗ್ಗೆ ಹೇಳೋದಾದ್ರೆ.
ಸೊ ಟೋಟಲಾಗಿ ಎಲ್ಲ ಶೂಟ್ ಬೆಂಗಳೂರಲ್ಲೇ ಮಾಡಿರೋದು. ಇಪ್ಪತ್ತಾರು ದಿನ ಶೂಟ್ ಮಾಡಿದ್ದೀವಿ. ಸೊ ನಾಲ್ಕು ಸಾಂಗ್ ಇದೆ, ಎರಡು ಫೈಟ್ ಇದೆ. ಆಮೇಲೆ ಇಮ್ರಾನ್ ಪಾಷಾ, ವೈಷ್ಣವಿ ಸತ್ಯನಾರಾಯಣ, ರಚಾರಾಮ್, ಓಂ ಶ್ರೀ ಯಕ್ಷಿಫ್, ನವೀನ್ ಕುಮಾರ್, ಪ್ರಭಾಕರ್ ರಾವ್, ಬ್ಯಾಂಕ್ ಸಂಪತ್, ಅಶ್ವಿನಿ ಶ್ರೀನಿವಾಸ್ ಇವರೆಲ್ಲ ಆರ್ಟಿಸ್ಟಾಗಿ ವರ್ಕ್ ಮಾಡಿದ್ದಾರೆ. ಟೆಕ್ನಿಷಿಯನ್ಸ್ ಬರೋದಾಗಿತ್ತು ಅಂದರೆ ನಾನು ಡೈರೆಕ್ಷನ್ ಮಾಡಿದ್ದೀನಿ, ರಾಜೀವ್ ಗಣೇಶನ್ ಕ್ಯಾಮ್ರಾಮನ್ ಮಾಡಿದ್ದಾರೆ, ಡಿ ಒ ಪಿ ಸಿನಿಮಾಟೋಗ್ರಫರ್ ಆಗಿ, ಹರಿಪರಮ್ ಎಡಿಟರ್, ನಮ್ಮ D M Uday Kumar D K ಅವರ ಮ್ಯೂಸಿಕ್ ಇದೆ. ಸೊ ತುಂಬ ಚೆನ್ನಾಗಿ ಬಂದಿದೆ ಮೇಡಮ್. ನೀವು ಸಿನಿಮಾನ ನೋಡಿದ್ರೆ ಎರಡು ಸಿನಿಮಾ, ಒಂದು ಬ್ರ್ಯಾಂಡೆಡ್ ಸಿನಿಮಾ, ಇನ್ನೊಂದು ನಮ್ಮ ಸಿನಿಮಾ ನೋಡಿದ್ರೆ ಅದು ಬ್ರ್ಯಾಂಡೆಡು, ಇದು ಬ್ರ್ಯಾಂಡೆಡ್ ಅಲ್ಲ ಅನ್ನೋ ಥರ ಇದೆ. ಬಿಟ್ಟರೆ ಕ್ವಾಲಿಟಿ ವೈಸ್ ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ.
ಯಾರು ಈ ಚೇತನ್ನು? ಯಾಕೆ ಸಿನಿಮಾ ಇಂಡಸ್ಟ್ರಿ, ಯಾಕೆ ಸಿನಿಮಾ ಮಾಡಬೇಕು, ನಾನು ಆ್ಯಕ್ಟರ್ ಆಗಬೇಕು ಅಂತ ಬಂದ್ರಿ, ಕೊನೆಗೀಗ ಡೈರೆಕ್ಟರ್ ಆಗಿದ್ದೀರಾ, ಏನು ನಿಮ್ಮ ಹಿನ್ನೆಲೆ ಬಗ್ಗೆ ಹೇಳೋದಾದ್ರೆ ನೀವು ಯಾರು ಅಂತ ಹೇಳಿ.
ನಾನು ಯಾರು ಅನ್ನೋದು ನಾನೇ ಇನ್ನೂ ಹುಡುಕ್ತಾ ಇದ್ದೀನಿ. <laughs> ಸೊ ಗೊತ್ತಿಲ್ಲ, ಒಟ್ಟಿನಲ್ಲಿ ಸಿನಿಮಾ ಪ್ರೇಮಿ, ಸಿನಿಮಾ ನೋಡ್ತಾನೆ ಬೆಳೆದು ಬಂದಿದ್ದು, ಸಿನಿಮಾ ಆಸೆ ನನಗೆ. ಸೊ ಆ್ಯಕ್ಟಿಂಗ್ ಅಂತ ಟ್ರೈ ಮಾಡಿದೆ. ಚಿಕ್ಕ ವಯಸ್ಸಲ್ಲಿ ಸ್ಕೂಲಲ್ಲೆಲ್ಲ ಆ್ಯಕ್ಟ್ ಮಾಡ್ತಾಯಿದ್ದೆ. ಫ್ರೆಂಡ್ಸ್ ಎಲ್ಲರೂ ಹೇಳಿದ್ರು ಸಿನಿಮಾ ಇಂಡಸ್ಟ್ರಿ ಟ್ರೈ ಮಾಡು ಅಂತ. ದೂರದರ್ಶನಲ್ಲಿ ಒಂದು ಚಿಕ್ಕ ವಯಸ್ಸಲ್ಲೇ ಒಂದು ಕಾರ್ಯಕ್ರಮ ಮಾಡಿದ್ದೆ, ಆ್ಯಕ್ಟ್ ಮಾಡಿದ್ದೆ. ಸೊ ಸಿನಿಮಾಗೆ ಬರೋದಕ್ಕೆ ನನ್ನ ಆ್ಯಕ್ಟಿಂಗೇ ಪ್ರೇರಣೆಯಾಗಿದ್ದಿದ್ದು. ಬಟ್ ಅದರಲ್ಲಿ ಯಶಸ್ಸು ಸಿಗಲಿಲ್ಲ, ಇವತ್ತು ನಿರ್ದೇಶನದಲ್ಲಿ ಸಿಗತ್ತೆ ಅನ್ನೋ ನಂಬಿಕೆ ಇದೆ, ಖಂಡಿತ ಸಿಗತ್ತೆ.
ಎಸ್, ಅಕ್ಟೋಬರ್ ಹದಿನೇಳಕ್ಕೆ ನಿಮ್ಮ ಕನಸಿನ ಕೂಸು ಟೈಮ್ ಪಾಸ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಜನರಿಗೆ ಹೇಳ್ಬಿಡಿ, ಬನ್ನಿ ನೋಡಿ, ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಮನರಂಜನೆ ಸಿಗುತ್ತೆ, ಎಲ್ಲರೂ ಹಂಡ್ರೆಡ್ ಪರ್ಸೆಂಟ್ ಸೂಪರಾಗಿ ಟೈಮ್ ಪಾಸ್ ಮಾಡ್ಕೊಂಡು ಹೋಗ್ಬೋದು ಅಂತ ಕರೆದು ಬಿಡಿ ಥಿಯೇಟ್ರಿಗೆ ಬನ್ನಿ.
ನಿಮ್ಮ ಮಾಧ್ಯಮದ ಮುಖಾಂತರ ಪ್ರೇಕ್ಷಕ ಪ್ರಭುಗಳಿಗೆ ದಯವಿಟ್ಟು ಅಕ್ಟೋಬರ್ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ಮೂರು ದಿನ ಬುಕ್ ಮೈ ಶೋ ಮುಖಾಂತರ ಟಿಕೆಟ್ಸ್ ಬುಕ್ ಮಾಡಿ ನಮ್ಮ ಚಿತ್ರತಂಡದ ಜೊತೆಗೆ ಅಂಡಮಾನ್ಗೆ ಹೋಗೋ ಅವಕಾಶ ನೀವು ಗೆಲ್ಬೋದು. ಅದೇ ರೀತಿ ನಮ್ಮ ಸಿನಿಮಾಗೆ ನೀವೇನು ನೂರೈವತ್ತು ಇನ್ನೂರು ಕೊಟ್ಟು ಬರ್ತೀರಾ, ಅದು ಪೈಸಾ ವಸೂಲ್ ಮೂವಿ ಆಗಿರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಎಂಟರ್ಟೈನ್ಮೆಂಟ್ ಸಿಗತ್ತೆ ನಿಮಗೆಲ್ಲೂ. ಬೋರ್ ಹೊಡೆಸೋ ಅಂಥದ್ದು ಅಥವಾ ಕ್ಲೀಶೆ ಕ್ರಿಂಜ್ ಟಾಪಿಕ್ಗಳನ್ನ ನಾವು ನಮ್ಮ ಸಿನಿಮಾದಲ್ಲಿ ಹೇಳಿಲ್ಲ. ಒಳ್ಳೆ ಎಂಟರ್ಟೈನ್ಮೆಂಟ್ ಇರುತ್ತೆ. ಬನ್ನಿ, ಜೊತೆಗೆ ಟೈಮ್ ಪಾಸ್ ಮಾಡೋಣ. Thank you.
Yes sir, hundred percent ನನಗೆ ನಿಮ್ಮ ಪ್ರಯತ್ನ, ನಿಮ್ಮ ಏನು ಶ್ರದ್ಧೆ ಭಕ್ತಿ ನೋಡುವಾಗ ಅನಿಸುತ್ತೆ. ಇವತ್ತೆಲ್ಲ ನಾಳೆ ನಿಮ್ಗೆ ಗೆಲುವು ಸಿಕ್ಕೇ ಸಿಗುತ್ತೆ. ಪ್ರಯತ್ನ ನಿರಂತರವಾಗಿ ಮಾಡ್ತಾ ಇರಿ. ಜನ ಕೂಡ ಟೈಮ್ ಪಾಸ್ ಸಿನಿಮಾನ ಸ್ವೀಕಾರ ಮಾಡ್ತಾರೆ, ನೋಡ್ತಾರೆ, ನೋಡಲಿ ಅಂತ ಕೂಡ ನಾನು ಕೂಡ ದೇವರಲ್ಲಿ ಕೇಳ್ಕೊತೀನಿ. Thank you so much sir. ನಮ್ಮ ಕಡೆಯಿಂದ, zee kannada news ಕಡೆಯಿಂದಲೂ ಕೂಡ ನಿಮ್ಗೆ all the best.
Thank you madam, thank you. Thank you madam, thank you so much. Cinema ಗೆದ್ದರೂ ಸಿನಿಮಾ ಮಾಡ್ತೀವಿ, ಸಿನಿಮಾ ಸೋತರೂ ಸಿನಿಮಾ ಮಾಡ್ತೀವಿ. ನಾವು ಪಕ್ಕಾ ಸಿನಿಮಾದವರು. Thank you madam.
Super sir, thank you so much. Yes ವೀಕ್ಷಕರೇ, ನೋಡಿದ್ರಲ್ಲ, ಟೈಮ್ ಪಾಸ್ ಸಿನಿಮಾ ಅಕ್ಟೋಬರ್ ಹದಿನೇಳಕ್ಕೆ ರಿಲೀಸ್ ಆಗ್ತಾ ಇದೆ. ಹೊಸಬರ ಹೊಸ ವಿಭಿನ್ನ ಪ್ರಯತ್ನ. ಥಿಯೇಟ್ರಿಗೆ ಎಲ್ಲರೂ ಹೋಗಿ ಸಿನಿಮಾ ನೋಡಿ. ಜೊತೆಗೆ ಈ ಸಿನಿಮಾ ನೋಡಿ ಮಾತಾಡೋವಂಥವ್ರಿಗೆ ಅಂಡಮ್ ಫ್ರೀಯಾಗಿ ಅಂಡಮಾನ್ ಕರ್ಕೊಂಡು ಹೋಗುವಂಥ ಒಂದು ಪ್ಲ್ಯಾನನ್ನು ಕೂಡ ಚಿತ್ರತಂಡ ಮಾಡ್ಕೊಂಡಿದೆ. ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆ ಯಶೋಧಾ ಪೂಜಾರಿ, ಬೆಂಗಳೂರು.